ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದ್ರಿ.
ಎಷ್ಟು ಮಾಡಲ್ ಇದೆ?
ಅದು 2014 ಮಾಡಲು.
ಓನರ್ಶಿಪ್ ಎಷ್ಟೈತೆ?
Ownership fifth owner.
Documents ಎಲ್ಲ ರನ್ನಿಂಗ್ ಇದೆ ಸರ್ ಇದು?
ಎಲ್ಲ ರನ್ನಿಂಗ್ ಇದೆ ರೀ.
ಹೌದಾ?
ಹೌದು.
ಈ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
137.
137 ನೋಡಿದ್ಯಾ?
ಹೌದ್ರಿ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗಾಡಿ ಎಲ್ಲ ಗುಡ್ ಕಂಡೀಷನ್ ಅಲ್ಲಿ ಇದೆ. ಹಾಂ, ಎಲ್ಲ ಸೆಂಟ್ರಲ್ ಲಾಕಿಂಗ್ ಸಿಸ್ಟಮ್ ಇದೆ.
ಟೈರ್?
ಟೈರ್ 65% ಇದಾವೆ ರೀ. ಹಾಂ.
ಟೈರ್ಗಳು ಸರ್ ಇದು?
ಏನ್ರಿ?
ಟೈರ್ಗಳು ಗಾಡಿದು?
ಟೈರ್ 65% ಇದಾವೆ.
ಹೌದಾ?
ಹೌದು.
ಇದು ಫೀಚರ್ಸ್ ಏನಿಲ್ಲ, ಮ್ಯಾನುವಲ್ ಬರ್ತದಲ್ಲ?
ಎಲ್ಲ ಮ್ಯಾನುವಲ್ಲೇ ಬರುತ್ತೆ.
ಎಲ್ಲ ಮ್ಯಾನುವಲ್.
ಎಲ್ಲ ಮ್ಯಾನುವಲು. LPG approval ಇದೆ.
LPG fitted ಇದೆಯಾ?
ಹಾಂ, LPG approval ಇದೆ.
ಕಂಪ್ನಿ ಫಿಟೆಡ್ ನೀವು ಮಾಡಿಸಿರೋದಾ?
Company fitted.
Company fitted, RT?
Company fitted, RTO approval ಇದೆ.
ಹೌದಾ?
ಹೌದ್ರಿ.
ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಮೈಲೇಜು 17ರಿಂದ 18ವರೆಗೆ ಬರುತ್ತೆ.
ಹೌದಾ?
ಹೌದ್ರಿ.
ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಡೆಂಟು ಸ್ಕ್ರಾಚಸ್ ಅಂತವೇನಿಲ್ಲ. ಲೆಫ್ಟ್ ಸೈಡ್ ಡೋರ್ ಹತ್ರ ಮಡ್ಗಾಡ್ ಬರುತ್ತಲ್ಲ, ಅದಕ್ಕೆ ಮಾತ್ರ ಒಂದು ಸಣ್ಣದು ಹೋಲ್ ಇದೆ.
ಹಾಂ ಹಾಂ ಹಾಂ.
ಹಾ, ಅದು ಟಿಂಕರ್ ಹತ್ರ ಕರ್ಕೊಂಡು ಹೋದ್ರೆ ಆತೇನು ಪರವಾಗಿಲ್ಲ ಸರ್, ಏನಾಗಲ್ಲ, ಯಾಕೆ ಮಾಡ್ಸೋಕ್ ಹೋಗ್ತಾರಂತ ಅಂದಿದ್ದಕ್ಕೆ ಅದು ಮಾಡ್ಸಿಲ್ಲ.
ಹೌದಾ? ಹ್ಞೂ ಹ್ಞೂ
ಅದು ಬಿಟ್ರೆ ಬೇರೆ ಏನೇನಿಲ್ರಿ ಗಾಡಿಯಲ್ಲಿ.
ಹೌದಾ? ಲೊಕೇಶನ್ ಬರ್ತದೆ ಗಾಡಿ ಇದು?
Location Hosapete, Vijayanagara district.
Vijayanagara Hosapete.
Hosapete.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
Sir, 260 ಹೇಳ್ತಾ ಇದ್ದೀನಿ.
260?
260.
ಒಂದು ಫೈನಲ್ ಸರ್ ಇದು?
ಫೈನಲ್ 230 ಬಂದರೆ ಬಿಟ್ಬಿಡ್ತೀನಿ.
ಒಂದು 2.30 ಕೊಡ್ತೀರಾ?
2.30 ಕೊಟ್ಬಿಡ್ತೀನಿ.
2,30,000 ಫೈನಲ್.
ಹೌದು, ನಿಮ್ಮ ಕಡೆಲಿಂದ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
ಓಮಿನಿ. ಹಾಂ, MPI engine ಇದು?
MP5 engine.
MPFI engine ಬರ್ತದಾ?
ಹೌದೌದು, ಕಾರ್ಬೊರೇಟರ್ ಇಂಜನ್ ಅಲ್ಲ, MP5 engine ಬರುತ್ತೆ.
ಓಕೆ. ಹಾಂ ಹಾಂ
ಅದು RC card ಹಾಕಿರೋದು.
ಹಾಂ ಹಾಂ
ಅದು ಒರಿಜಿನಲ್ ಓನರ್ದು ಅದು.
ಹಾಂ.
ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಕೊಟ್ಟಿದ್ದೀನಿ ರೀ, ಇನ್ನೂ ಬಂದಿಲ್ಲ ಅದು ಕಾರ್ಡ್.
ಹೌದು, ಆ ಓನರ್ದ ಇದು?
ಅದಕ್ಕೆ ಅದೇ, ಅದಕ್ಕೆ ಫೋರ್ತ್ ಇದೆ ಅದು.
ಓಕೆ ಓಕೆ 2,30,000 ಫೈನಲ್ ಕೊಡ್ತೀರಾ?
ನಾನು ಹಾಕಿರೋ ಕಾರ್ಡಲ್ಲಿ. ನೋಡೋಣ, ನಿಮ್ಮ ಕಡೆಲಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ.
Okay okay, thank you sir.
ಹಾಂ, ಓಕೆ.
Update ಮಾಡ್ತೀವಿ ಗಾಡಿನ. ನೀವು ಹೇಳ್ತೀವಿ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
100% 100% ಮಾಡಿಕೊಡ್ತೇನೆ.
Okay, thank you sir.
Okay ರೀ ಸರ್.